ಸಮಾಜದ ಎಲ್ಲ ವರ್ಗದ ಜನರು ಸಮಾನತೆಯಿಂದ ಬದುಕಬೇಕೆಂಬ ಆಶಯ ಶರಣರದಾಗಿತ್ತು. ಡಾಕ್ಟರ್ ನಿಂಗು ಸೊಲಗಿ. ಮುಂಡರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್, ಶರಣರ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶರಣರ ಚಿಂತನ ಮಲೆ 27ರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಕ್ಕಳ ಸಾಹಿತಿ ಡಾಕ್ಟರ್ ನಿಂಗು ಸೊಲಗಿ, ವಚನಗಳ ಕ್ರಾಂತಿ ಮತ್ತು ವಚನಗಳ ಚಳುವಳಿ ಬೆಳೆದು ಬರಲು ಸಮಾಜದಲ್ಲಿ ಬೇರೂರಿರುವ ಮೌಢ್ಯ, ಅಜ್ಞಾನ, ಅಂಧಶ್ರದ್ಧೆಗಳೇ ಕಾರಣವಾಗಿದೆ ಎಂದರು. ಶೋಷಿತ ವರ್ಗದವರಾಗಿ ತಮ್ಮ ವೈಚಾರಿಕ ನಿಲುವುಗಳನ್ನು ವಚನಗಳ ಮೂಲಕ ಮೊಟ್ಟ ಮೊದಲು ಕಟ್ಟಿಕೊಟ್ಟವರು ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವೀಣಾ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಂಜುನಾಥ್ ಮುಧೋಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಂಜಿ ಗಚ್ಚನ್ನವರ್, ಹನುಮರೆಡ್ಡಿ ಇಟಗಿ, ಕೆಆರ್ ರಾಯನ್ ಗೌಡ್ರು, ಆರ್ವೈ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.
ಶೋಷಿತ ಜನರ ಒಂದು ವರ್ಗದವರಿಗೆ ನ್ಯಾಯ ಕೊಡಿಸಬೇಕೆಂಬುವ ಉದ್ದೇಶ 12ನೇ ಶತಮಾನದಲ್ಲಿ ಕೂಡ ಇತ್ತು ಎಂಬುದಕ್ಕೆ ನಾವು ಅದರ ಪರಂಪರೆಯನ್ನು ನೋಡಿಕೊಂಡು ಬರ್ತೇವೆ. ಆ ದೃಷ್ಟಿಯಿಂದ ನಾವು ಸಾದರಪಡಿಸಿದ್ದೀವಲ್ಲ, ಉಪೇಕ್ಷಿತರ ಶರಣರಾಗಿರ್ಬೋದು, ಆದರೆ ಅವರ ವಚನಗಳನ್ನು ಅಲ್ಲಗಳೆಯುವಂತಿಲ್ಲ, ಉಪೇಕ್ಷಿಸುವಂತಿಲ್ಲ. ಯಾಕಂದರೆ ಆ ವಚನಗಳನ್ನು ಬರೀ ವಿಶ್ಲೇಷಣೆ ಮಾಡೋದು ಕಷ್ಟ ಆಗುತ್ತೆ. ಆದರೆ ಅವರು ಬರೆದಿದ್ದಾರೆ ಅಂದರೆ ಆ ವಚನಗಳ ರಚನೆ ಕೇವಲ ಸುಮ್ಮನೆ ಡಾಂಬಿಕತೆಯಿಂದ ಕೂಡಿದ್ದಿಲ್ಲ ಎನ್ನುವುದು ನಮ್ಗೆ ಅರ್ಥ ಆಗುತ್ತದೆ. ಅವರು ಅನೇಕ ನೋವುಗಳಲ್ಲಿಯೂ ಕೂಡ ಒಬ್ಬ ವ್ಯಕ್ತಿಯಲ್ಲಿ ಸಾಹಿತ್ಯ ಆಗಲಿ ಅಥವಾ ಹೋರಾಟವಾಗಲಿ ಏನಾದರೂ ಹೊರಹೊಮ್ಮಬೇಕಾದ್ರೆ ನನಗೆ ಗೊತ್ತಿದ್ದಂಗೆ ಎಲ್ಲಾದರೂ ಅದರ ಒಂದು ಭಾಗದ ಅನುಭವವನ್ನು ಪಡೆದುಕೊಂಡು ಅಥವಾ ಪ್ರಭಾವಕ್ಕೊಳಗಾಗಿ ಅಥವಾ ಅದರ ಪರಿಣಾಮವನ್ನು ಎದುರಿಸಿಯೇ ಅದು ಉದ್ಭವಿಸಿರ್ತೈತೆ ಎಂದು ನನ್ನ ಭಾವನೆ. ಹೀಗಾಗಿ ಅನೇಕ ಶರಣರು ಅನೇಕ ವಚನಗಳನ್ನು ರಚಿಸಿದ್ದಾರೆ. ಅವು ಇಂದಿಗೂ ಕೂಡ ಶರಣರ ವಚನಗಳು ಇಂದಿಗೂ ಈ ಸಮಾಜಕ್ಕೂ ಇವತ್ತ ಜಾತಿಯ ಮೌಢ್ಯ, ಕಂದಾಚಾರ ಮತ್ತು ಅನೇಕ ವಿಷಮತೆಗಳನ್ನು ತಲ್ಲಣಗೊಳಿಸುವಂಥ ಸಮಾಜಕ್ಕೆ ಆ ವಚನಗಳು ನಮಗೆ ಮಾದರಿಯಾಗುತ್ತವೆ. ಆದರೆ ಅವನ್ನು ಅನುಸರಿಸಿಕೊಂಡು ಹೋಗುವುದು ಕೂಡ ತೀರಾ ಕಡಿಮೆಯಾಗಿದೆ. ಈಗ ರಾಯಸದ ಮಂಚಣ್ಣ, ನಾವು ಕೂಡ ಅವ್ರ ಹೆಸರು ಕೇಳಿದ್ದಿಲ್ಲ. ಗಚ್ಚಣ್ಣ ಸರ್ ಎರಡು ವಿಷಯ ಕೊಟ್ಟು ನೀವು ಯಾವ್ದಾದ್ರು ಒಂದು ಆಯ್ಕೆ ಮಾಡಿಕೊಡ್ರಿ ಅಂತಂದಾಗ ನಾನು ರಾಯಸದ ಮಂಚಣ್ಣ ಕುತೂಹಲ ಅನ್ನಿಸ್ತು. ರಾಯಸ ಬೇರೆ ಬೇರೆ ಮಂಚಣ್ಣನ ಕೇಳಿದ್ವಿ, ಆದರೆ ರಾಯಸದ ಮಂಚಣ್ಣ ಅಂತಂದ್ಕೂಡಲೇ ನಮಗೂ ಏನೋ ಒಂದು ಶರಣರ ಮತ್ತು ದಾರ್ಶನಿಕರ ವಿಷಯಗಳನ್ನು ನಾವು ಉಪನ್ಯಾಸ ಅನ್ನೋದಕ್ಕಿಂತ ಚರ್ಚೆ ಮಾಡಲು ಅವಕಾಶ ಇರಲಿಲ್ಲ, ಅವಕಾಶ ಸಿಕ್ತಲ್ಲ ಮಾತಾಡ್ತೀನಿ ಸರ್ ಅಂತಂದರೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ.
ಚಟುವಟಿಕೆಗಳನ್ನ ವಿಮರ್ಶೆ ಮಾಡುವ ಮೂಲಕ, ಪ್ರಶ್ನಿಸುವ ಮೂಲಕ ಹೊಸದೊಂದು ವೈಚಾರಿಕ ನೆಲೆಯ ಒಂದು ಧರ್ಮದ ಸ್ಥಾಪನೆ ಮಾಡುವಂಥ ನೆಲೆಯೊಳಗಡೆ ಪ್ರಾರಂಭ ಮಾಡಿದ್ದು, ವೈಚಾರಿಕವಾಗಿ ಚಿಂತನೆ ಮಾಡ್ಲಿಕ್ಕೆ ಹಚ್ಚಿದ್ದು, ವೇದವನ್ನು ಹೊರಗೆ ಹಚ್ಚೋ ಪ್ರಯತ್ನ ಮಾಡಿದ್ದು, ಇಂಥ ಒಂದು ಕಾಲಘಟ್ಟ 12ನೇ ಶತಮಾನ. ಆ ಸಂದರ್ಭದೊಳಗಡೆ ಒಂದು ವರ್ಗ ಬರೋದಿಲ್ಲ. ಬಸವಣ್ಣ ಮೇಲ್ವರ್ಗದಲ್ಲಿ ಜನಿಸಿದಂಥ ವ್ಯಕ್ತಿ. ಮೇಲ್ವರ್ಗ ಅಂದ್ರೆ ಒಂದು ವೈಚಾರಿಕವಾಗಿ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ರೆ ಅವರು ಎತ್ತರದಲ್ಲಿರುವಂಥವ್ರು, ವರ್ಣಾಶ್ರಮ ಒಳಗಡೆ ಭಾಳ ಮೇಲ್ಪಂಕ್ತಿಯಲ್ಲಿ ಇರುವಂಥವ್ರು. ಅವರು ಪ್ರಶ್ನೆ ಮಾಡುವ ಮೂಲಕ ಹೊರಗಡೆ ಬಂದು ನಿಲ್ಲೋದು ಒಂದು ಭಾಳ ಮಹತ್ವದ್ದು ಅಂತ. ಬಹುತೇಕ ಬಸವಣ್ಣಂತವ್ರು ಬರ್ದೇನೆ ಕೆಳವರ್ಗದ ಡೋಹರ್ ಕಕ್ಕಯ್ಯನಂತವ್ರು, ಮಾದಾರ್ ಚೆನ್ನಯ್ಯನಂತವ್ರು ಮೊದಲು ಬಂದು ಮುಂದಕ್ಕೆ ನಿಂತ್ಕೊಂಡಿದ್ರು. ಅದಕ್ಕೆ ಎಷ್ಟು ಮಟ್ಟಿಗೆ ಇದು ಸಿಕ್ಕಿತ್ತು ಗೊತ್ತಿಲ್ಲ. ಬಸವಣ್ಣಂತವ್ರು ಒಳಗಡೆ ಬಂದು ಪ್ರವೇಶ ಮಾಡಿದ ಮೇಲೆ ಅದು ಒಂದು ಹೊಸ ಚೈತನ್ಯ ಮೂಡಲಿಕ್ಕೆ ಸಾಧ್ಯ ಆಗತ್ತ, ಒಂದು ಹೊಸ ವೈಚಾರಿಕ ನೆಲೆಗೆ ಬುನಾದಿ ಹಾಕ್ಲಿಕ್ಕೆ, ಮಾತನಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಯಾಕಂದ್ರೆ ವೇದ ಹೊರಗೆ ಹಚ್ತೀನಿ ಅಂತ ಹೇಳೋದು ಬಸವಣ್ಣಂದ ಮಾತ್ರ ಸಾಧ್ಯ ಇತ್ತು ಆ ಕಾಲಘಟ್ಟಕ್ಕೆ. ಅಂಥವ್ರಿಗೆ ಬರುವಂಥ ಸಂದರ್ಭ ಶರಣರು ನಾವು ಇದನ್ನೆಲ್ಲ ಗಮನಿಸ್ಬೋದು ಅಂತ ಬಸವಣ್ಣ ಅದನ್ನ ಪ್ರಶ್ನೆ ಮಾಡುವಂಥದ್ದಿತ್ತು. ಆದ್ರೆ ವಚನ ಅಂತ ಬಂದಾಗ ಆದ್ಯ ವಚನಕಾರ ಬಸವಣ್ಣ ಅಲ್ಲ. ಭಾಳ ಜನ.
ಬಲ್ಲೋರ್ಯಾರ್ಯಾರೋ. ಮಡಿವಾಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಾಳ್ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ.